ಕಾಂಗ್ರೆಸ್ ಸರ್ಕಾರ ಬಂದು ಹದಿಮೂರು ತಿಂಗಳು ಕಾಯಿತು ಕರ್ನಾಟಕದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಈ ಹದಿಮೂರು ತಿಂಗಳಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡರಲ್ಲೂ ಈ ಹಿಂದಿನ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ ಆತ್ಮಹತ್ಯೆಯಲ್ಲೂ ಕರ್ನಾಟಕ ನಂಬರ್ ಒನ್ ಹತ್ಯೆಯಲ್ಲೂ ನಂಬರ್ ಒನ್ ಎನ್ ಸಿಆರ್ ಬಿ ಪ್ರಕಾರ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಕಳೆದ ನಾಲ್ಕು ತಿಂಗಳಲ್ಲಾದಂತಹ ಹತ್ಯೆಯೇ ಐನೂರರ ಗಡಿಗಾಗಿದೆ ಕಳೆದ ನಾಲ್ಕು ತಿಂಗಳಲ್ಲಿ ಕರ್ನಾಟಕದಲ್ಲಿ ಆದಂತ ಹತ್ಯೆ ಅದು ಐದು ಸೆಂಚುರಿಯನ್ನು ಕ್ರಾಸ್ ಮಾಡಿ ರೈತರ ಆತ್ಮಹತ್ಯೆ ಅದು ಏಳು ಸೆಂಚುರಿ ಕ್ರಾಸ್ ಮಾಡಿದೆ ಏಳ್ನೂರಕ್ಕೂ ರೈತ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇನ್ನ ಕೊಲೆ ಸುಳಿಗೆ ಭಯ ಇಲ್ಲದ ಕ್ರಿಮಿನಲ್ಗಳ ನಡವಳಿಕೆ ಇದನ್ನು ನೋಡಿದಾಗ ಕ್ರಿಮಿನಲ್ ಮತ್ತು ಕಮಿನಲ್ ಕ್ರಿಮಿನಲ್ ಮತ್ತು ಕಮಿನಲ್ ಎರಡೂ ಚಟುವಟಿಕೆಗಳು ಹೆಚ್ಚಾಗಿದ್ದಾರೆ ಈ ಸರ್ಕಾರ ಕ್ರಿಮಿನಲ್ಗಳ ಪರವಾಗಿ ಮೆದು ಧೋರಣೆ ಕ್ರಿಮಿನಲ್ಗಳ ಪರವಾಗಿ ಸ್ಪಷ್ಟ ನಿಲುವನ್ನು ಹೊಂದಿರೋದು ಈ ನೀತಿಗೆ ಕಾರಣ ಆಗಿದೆ ಅಂತ ಅನುಮಾನ ವಿಧಾನಸಭಾ ಚುನಾವಣೆ ನಂತರ ಬಿಜೆಪಿ ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ ಕಾರವಾರದಲ್ಲಿ ವಿಧಾನಸಭಾ ಚುನಾವಣೆ ಆದ ತಕ್ಷಣ ಅಲ್ಲಿಯ ಬಿಜೆಪಿ ಕಾರ್ಯಕರ್ತರ ಬೆಂಬಲಿಗರ ಕಾರುಗಳಿಗೆ ಬೆಂಕಿ ಹಾಕೋ ಕೆಲಸ ಮಾಡೋದು ಬೆಳೆಗಾಂನಲ್ಲಿ ಕಾಂಗ್ರೆಸ್ ಸಾರ್ಸಕ ಅಸಿಫ್ ಸೇಟ್ ಔರು ಯೋತ್ಸವ ಸಂದರ್ಭದಲ್ಲಿ ನೆರೋಣಿಗೆಯಿ ಕೂಗಿದ ಘೋಷಣೆ ಪಾಕಿಸ್ತಾನ ಜಿಂದಾಬಾದ್ ಇತಿಹಾಸಿಕ ವಿಧಾನ ಸೌದದಲ್ಲಿ ನಾಸೀರ್ ಹುಸೇನ್ ರಾಜ್ಯಸಭೆ ಸದಸ್ಯನಾದಾಗ ಆ ಸಂದರ್ಭದಲ್ಲಿ ಕೂಗಿದ ಘೋಷಣೆಯು ಪಾಕಿಸ್ತಾನ ಜಿಂದಾಬಾದ್ ವಿಧಾನ ಸೌದದೊಳಗೆ ಆರಂಭದಲ್ಲಿ ಅಂತ ಈ ಘಟನೆಗಳೇ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಕೊಳ್ಳುವ ಕೆಲಸವನ್ನ ಸರ್ಕಾರ ಮಾಡ್ತದೆ ಬೆಳಗಾಂನಲ್ಲಿ ಜೈನ ಮುನಿ ಹತ್ಯೆಯಿಂದ ಮೊದಲುಗೊಂಡು ನೇಹ ಹಿರೇಮಟ್ ಹತ್ಯೆಯವರೆಗೆ ಪ್ರತಿದಿನ ಒಂದಲ್ಲ ಒಂದ್ ಕಾರಣಕ್ಕೆ ಈ ಸರ್ಕಾರದ ಕ್ರಿಮಿನಲ್ ಮಾದರಿ सुद्धि आता है ಒಳ್ಳे कारण के कर्नाटक वन काल दल सुद्धि आकर्ता